ಆತ್ಮೀಯ ವಿದ್ಯಾರ್ಥಿಗಳಿಗೆ AB maths YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು 7ನೇ ತರಗತಿಯ 11ನೇ ಅಧ್ಯಾಯದ ಘಾತಾಂಕಗಳು ಮತ್ತು ಘಾತುಗಳದ ಮುಂದುವರೆದ ಅಧ್ಯಾಯ 11.2 ನೋಡೋಣ. 11.2ರಲ್ಲಿ ನೋಡೋಕ್ಕಿಂತ ಮುಂಚೆ ಅಲ್ಲಿ ಕೆಲವೊಂದಿಷ್ಟು ನಿಯಮಗಳು ಬರ್ತಾವೆ. ನಿಯಮಗಳ ಬಗ್ಗೆ ನೋಡೋಣ. ಈ ನಿಯಮಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳಾಗಿರ್ತವೆ. 11.2 ಮೊದಲನೇದು a raise to m into a raise to n equal to a raise to m plus n ಅಂತ ನಾವು ಬರಿಬೋದು. ಏನಂತಂದರೆ a raise to m into a raise to n ಇದ್ದಾಗ ಅದನ್ನು ನಾವು ಘಾತ ಸೂಚಿಗಳನ್ನು ಪ್ಲಸ್ ಮಾಡ್ಕೋತೀವಿ. ಆಧಾರ ಸಂಖ್ಯೆ ಸೇಮ್ ಇದ್ದಾಗ ಘಾತ ಸೂಚಿಗಳನ್ನು ಪ್ಲಸ್ ಮಾಡ್ಕೋತೀವಿ. ಎರಡನೇದು a raise to m divided by a raise to n. ಇಲ್ಲಿ ಕೂಡ ಆಧಾರ ಸಂಖ್ಯೆ ಸೇಮ್ ಐತಿ. ಈಗ ಇಲ್ಲಿ ಭಾಗಾಕಾರ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂತಂದ್ರೆ ಘಾತ ಸೂಚಿಗಳನ್ನು ಮೈನಸ್ ಮಾಡ್ತೀವಿ. A raise to m minus n ಅಂತ ಮಾಡ್ತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇದು ನೋಡ್ರಿ, a raise to m whole raise to n ಇದ್ದಾಗ ಎ ರೆಸ್ ಟು ಎಮ್ ಐತಿ, ಹೋಲ್ ರೆಸ್ ಟು ಎನ್ ಐತಿ. ಇವಾಗ ಏನು ಮಾಡ್ತೀವಿ ಅಂತಂದರೆ a raise to m into n ಅಂತ ಮಾಡ್ತೀವಿ. Next fourth one, a raise to m into b raise to m. ಇಲ್ಲಿ ನೋಡ್ರಿ, ಆಧಾರ ಸಂಖ್ಯೆಗಳು ಬೇರೆ ಬೇರೆ ಐತಿ, ಘಾತ ಸೂಚಿ ಸೇಮ್ ಐತಿ. ಅದಕ್ಕೋಸ್ಕರ a into b whole raise to m ಅಂತ ಮಾಡ್ತೀವಿ. Next a raise to m divided by b raise to m ಇದ್ದಾಗ a by b whole raise to m ಅಂತ ಮಾಡ್ತೀವಿ. ಇವೇನಪ್ಪ ಅಂತಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳು. ಘಾತಾಂಕಗಳಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳಾಗಿರ್ತವೆ. ಈ ನಿಯಮಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಅಭ್ಯಾಸ 11.2 ನೋಡೋಣ. 11.2ರ ಮೊದಲನೇ ಪ್ರಶ್ನೆ, ಘಾತಾಂಕಗಳ ನಿಯಮಗಳನ್ನು ಬಳಸಿ ಸುಲಭೀಕರಿಸಿ ಮತ್ತು ಉತ್ತರವನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ ಅಂತ ಐತಿ. ಪ್ರಶ್ನೆ ಸಂಖ್ಯೆ 1. ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಘಾತಾಂಕಗಳ ನಿಯಮಗಳನ್ನು ಬಳಸಿ ಸುಲಭೀಕರಿಸಿ ಮತ್ತು ಉತ್ತರವನ್ನು ಘಾತಾಂಕ ರೂಪದಲ್ಲಿ ಬರಿಬೇಕು. ಈಗ ಇದೇ ನಿಯಮಗಳನ್ನು ನಾವೇನು ಮಾಡಬೇಕು, ಇಲ್ಲಿ ಯೂಸ್ ಮಾಡಬೇಕು.
ಪ್ರಶ್ನೆ ಎ ನೋಡ್ರಿ, 3ರ ಘಾತ 2 ಇಂಟು 3ರ ಘಾತ 4 ಇಂಟು 3ರ ಘಾತ 8 ಅಂತ ಐತಿ. ಇದಕ್ಕೆ ಯಾವ ನಿಯಮ ಅಪ್ಲೈ ಆಕೈತಿ? ಯಾವ ನಿಯಮ ಅಪ್ಲೈ ಆಕೈತಿ ಅಂದ್ರೆ ಇದು ಒಂದನೇ ನಿಯಮ ಅಪ್ಲೈ ಆಕೈತಿ. ಒಂದನೇ ನಿಯಮ ಆಧಾರ ಸಂಖ್ಯೆ ಸೇಮ್ ಐತಿ. ಸೊ ಆಧಾರ ಸಂಖ್ಯೆ 3 ಇಡ್ರಿ. ಏನು ಮಾಡ್ಬೇಕು ನಾವೀಗ? ಅಷ್ಟೂ ಪ್ಲಸ್ ಮಾಡ್ಕೊಳ್ರಿ. 2 + 4 + 8 ಅಂತ ಮಾಡಿದಾಗ ಎಷ್ಟಾಗುತ್ತೆ? 3ರ ಘಾತ 14 ಅಂತಾಗುತ್ತೆ. ಎಷ್ಟಾಗುತ್ತೆ? 3ರ ಘಾತ 14. ನೆಕ್ಸ್ಟ್ ಬಿ ಪ್ರಶ್ನೆ ನೋಡ್ರಿ, 6ರ ಘಾತ 15 ಡಿವೈಡೆಡ್ ಬೈ 6ರ ಘಾತ 10 ಅಂತೈತಿ. ಇಲ್ಲಿ ಭಾಗಾಕಾರ ಐತಿ, ಆಧಾರ ಸಂಖ್ಯೆಗಳು ಎರಡು ಸೇಮ್ ದಾವ. ಈಗ ಏನು ಮಾಡ್ಬೇಕಂತಂದ್ರೆ ಇದಕ್ಕೆ ಎರಡನೇ ನಿಯಮವನ್ನು ಬಳಸ್ರಿ. 6ರ ಘಾತ 15 ಮೈನಸ್ 10 ಅಂದಾಗ 6ರ ಘಾತ 5 ಅಂತ ಆಗುತ್ತೆ. ನೆಕ್ಸ್ಟ್ ಸಿ ನೋಡ್ರಿ, ಎಯ ಘಾತ 3 ಇಂಟು ಎಯ ಘಾತ 2 ಅಂತ ಐತಿ. ಈಗೇನು ಮಾಡ್ತೀರಿ ಅಂತಂದ್ರೆ ಮೊದಲನೇ ನಿಯಮವನ್ನು ಬಳಸ್ರಿ. ಎಯ ಘಾತ 3 ಪ್ಲಸ್ 2 ಎಷ್ಟಾಗುತ್ತೆ? ಎಯ ಘಾತ 5 ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್, 7ರ ಘಾತ ಎಕ್ಸ್ ಇಂಟು 7ರ ಘಾತ 2 ಅಂತೈತಿ. ಈಗೇನು ಮಾಡ್ತೀರಿ ಅಂತಂದ್ರೆ ಇದಕ್ಕೂ ಕೂಡ ಮೊದಲೇ ನಿಯಮ ಅಪ್ಲೈ ಆಕೈತಿ. 7ರ ಘಾತ ಎಕ್ಸ್ ಪ್ಲಸ್ 2 ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 5ರ ಘಾತ 2 ಹೋಲ್ ಘಾತ 3 ಡಿವೈಡೆಡ್ ಬೈ 5ರ ಘಾತ 3 ಅಂತೈತಿ. ಇಲ್ಲಿ ಫಸ್ಟ್ಗೆ ನಾವು ಇದನ್ನು ಈ ಟರ್ಮನ್ನು ಕಂಪ್ಲೀಟ್ ಮಾಡ್ಕೋಬೇಕು. 5ರ ಘಾತ 2 ಹೋಲ್ ಘಾತ 3 ಅಂತ ಐತಿ. ಇದಕ್ಕೆ ಯಾವ ನಿಯಮವನ್ನು ಅಪ್ಲೈ ಮಾಡ್ತೀರಿ ಅಂತಂದ್ರೆ ಫಸ್ಟ್ಗೆ ಇದನ್ನು ಅಪ್ಲೈ ಮಾಡಿರಿ. ಮೂರನೇದು ಅಪ್ಲೈ ಮಾಡಿದಾಗ ಏನಾಗುತ್ತೆ? 2 ಇಂಟು 3 5ರ ಘಾತ 2 ಇಂಟು 3 ಡಿವೈಡೆಡ್ ಬೈ 5ರ ಘಾತ 3 ಅಂತಾಗುತ್ತೆ. 5ರ ಘಾತ 2 ಇಂಟು 3 ಅಂತಂದಾಗ 2 3 6, 5ರ ಘಾತ 6 ಡಿವೈಡೆಡ್ ಬೈ 5ರ ಘಾತ 3 ಅಂದಾಗ ನೆಕ್ಸ್ಟ್ ಏನಾಗುತ್ತೆ? ಇದು 5ರ ಘಾತ 6 ಮೈನಸ್ 3 ಅಂತಾಗುತ್ತೆ. ಸೊ ಆನ್ಸರ್ 5ರ ಘಾತ 3 ಅಂತ ಉಳಿಯುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಫ್ 2ರ ಘಾತ 5 ಇಂಟು 5ರ ಘಾತ 5. ಇಲ್ಲಿ ಘಾತ ಸೂಚಿಗಳು ಸೇಮ್ ಅದಾವ ಮತ್ತು ಆಧಾರ ಸಂಖ್ಯೆಗಳ ಬೇರೆ ಬೇರೆ ಅದಾವ. ಆಧಾರ ಸಂಖ್ಯೆಗಳ ಬೇರೆ ಬೇರೆ ಇದ್ದಾಗ ನಾಲ್ಕನೇ ನಿಯಮವನ್ನು ಅಪ್ಲೈ ಮಾಡಿರಿ. ಇಲ್ಲಿ ಎ ಅಂದ್ರೆ 2, ಬಿ ಅಂದ್ರೆ 5, ಘಾತ 2 ಇಂಟು 5ರ ಘಾತ 2 ಇಂಟು 5 ಹೋಲ್ ಘಾತ 5 ಅಂತಾಗತ್ತೆ. ಈಗ ಏನು ಮಾಡಿರಿ, 2 ಐದಲೇ 10, 10ರ ಘಾತ 5 ಅಂತ ಆಗತ್ತೆ. ನೆಕ್ಸ್ಟ್ ನೋಡ್ರಿ, ಎ ಘಾತ 4 ಇಂಟು ಬಿ ಯ ಘಾತ 4 ಅಂತೈತಿ. ಇಲ್ಲಿ ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದಾವ, ಘಾತ ಸೂಚಿಗಳು ಸೇಮ್ ಅದಾವ. ಸೊ ಏನು ಮಾಡ್ತೀರಿ ಅಂತಂದ್ರೆ ಎ ಇಂಟು ಬಿ ಘಾತ 4 ಹೋಲ್ ಘಾತ 4 ಅಂತ ಬರಿತೀವಿ. ಆಯ್ ನೋಡ್ರಿ. ನೆಕ್ಸ್ಟ್ 3ರ ಘಾತ 4 ಹೋಲ್ ಘಾತ 3 ಅಂತೈತಿ. ಇದಕ್ಕೆ ಯಾವ ನಿಯಮವನ್ನು ಅಪ್ಲೈ ಮಾಡ್ತೀರಿ? ಮೂರನೇ ನಿಯಮವನ್ನು ಅಪ್ಲೈ ಮಾಡಿರಿ. 3ರ ಘಾತ 4 ಇಂಟು 3, 3 ನಾಲ್ಕಲೆ 12, 3ರ ಘಾತ 12 ಅಂತ ಆಗುತ್ತೆ. ನೆಕ್ಸ್ಟ್ 20ರ ಘಾತ 2ರ ಘಾತ 20 ಡಿವೈಡೆಡ್ ಬಾಗ್ಲೆ 2ರ ಘಾತ 15 ಬ್ರಿಕೆಟ್ ಕಂಪ್ಲೀಟ್ ಇಂಟು 2ರ ಘಾತ ಇಲ್ಲಿ ನೋಡ್ರಿ, 2ರ ಘಾತ 20 ಭಾಗಾಕಾರ 2ರ ಘಾತ 15 ಬ್ರಿಕೆಟ್ ಕಂಪ್ಲೀಟ್ ಇಂಟು 2ರ ಘಾತ 3 ಅಂತೈತಿ. ಈಗ ಏನು ಮಾಡ್ಕೋಬೇಕು, ಮೊದಲಿಗೆ ಈ ಬ್ರಿಕೆಟನ್ನು ದಲ್ಲಿರ್ತಕ್ಕಂಥದ್ದನ್ನು ಬಿಡಿಸ್ಬೇಕು. ಏನಂತಂದರೆ 2ರ ಘಾತ 20 ಭಾಗಾಕಾರ ಇರೋದ್ರಿಂದ ಮೈನಸ್ 15 ಅಂತ ಮಾಡಿದಾಗ ಇದು ಎಷ್ಟಾಗತ್ತೆ, 2ರ ಘಾತ 5 ಅಂತಾಗುತ್ತೆ ಇಂಟು 2ರ ಘಾತ 3. ಈಗೇನು ಮಾಡ್ತೀರಿ, 2ರ ಘಾತ 5 ಪ್ಲಸ್ 3 ಅಂತ ಮಾಡ್ಕೋತೀರಿ, 2ರ ಘಾತ 8 ಅಂತ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಕೊನೆಯದಾಗಿ ಕೊನೆ ಪ್ರಶ್ನೆ ನೋಡ್ರಿ, ಏನೈತಿ? 8ರ ಘಾತ ಟಿ ಡಿವೈಡೆಡ್ ಬೈ 8ರ ಘಾತ 2 ಅಂತೈತಿ. ಈಗ ಇಲ್ಲಿ ಆಧಾರ ಸಂಖ್ಯೆ ಸೇಮ್ ಇರೋದ್ರಿಂದ ಎರಡನೇ ನಿಯಮವನ್ನು ಬಳಸ್ರಿ. ಏನಾಗುತ್ತೆ? 8ರ ಘಾತ ಟಿ ಮೈನಸ್ 2 ಅಂತ ಆಗುತ್ತೆ, ಟಿ ಮೈನಸ್ 2. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಸಂಕ್ಷೇಪಿಸಿ ಮತ್ತು ಪ್ರತಿಯೊಂದನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಸಂಕ್ಷೇಪಿಸಿ ಮತ್ತು ಪ್ರತಿಯೊಂದನ್ನು ಏನೇನು ಮಾಡಬೇಕು? ಘಾತಾಂಕ ರೂಪದಲ್ಲಿ ಬರಿಬೇಕು, ವ್ಯಕ್ತಪಡಿಸಿ ಅಂತ ಹೇಳಿದಾರೆ. ಒಂದೇದು ನೋಡ್ರಿ, 2ರ ಘಾತ 3 ಇಂಟು 3ರ ಘಾತ 4 ಇಂಟು 4 ಡಿವೈಡೆಡ್ ಬೈ 3 ಇಂಟು 32 ಅಂತೈತಿ. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಇವನ್ನ ಮೊದಲಿಗೆ ಸಂಕ್ಷೇಪಿಸಬೇಕು, ಹಾಗೇನು ಅವನ್ನ ಘಾತಾಂಕ ರೂಪದಲ್ಲಿ ಬರಿಬೇಕು. ಮೊದಲಿಗೆ ನಾವು 2ರ ಘಾತ 3 ಇಂಟು 3ರ ಘಾತ 4, ಈ 4ನ್ನು ನಾವು ಏನಂತ ಬರಿತೀವಿ ಅಂದರೆ 2ರ ಘಾತ 2 ಅಂತ ಬರಿತೀವಿ. ಡಿವೈಡೆಡ್ ಬೈ 3ನ್ನು ಹಾಗೆ ಬರೀರಿ, 3ನ್ನು ಹಾಗೆ ಬರೀರಿ. ನೆಕ್ಸ್ಟ್ 2ನ್ನು ನಾವು ಯಾವ ರೀತಿ ಬರಿಬೋದು ಅಂತಂದ್ರೆ 32ನ್ನು ಯಾವ ರೀತಿ, 2 2 4, 4 2 8, 8 2 16. 2ನ್ನು ಯಾವ ರೀತಿ ಬರಿತೀವಿ ಅಂದ್ರೆ 2 ಇಂಟು 2, 2 2 4, 4 2 8, 8 2 16, 16 2 32. 32ನ್ನು ನಾವು ಯಾವ ರೀತಿ ಬರಿಬೋದಪ್ಪ ಅಂತಂದ್ರೆ 2ರ ಘಾತ 5 ಅಂತ ಬರಿತೀವಿ. 2ರ ಘಾತ 5 ಅಂತ ಬರೆದಾಗ ಮೊದಲಿಗೆ ಮ್ಯಾಗಿನ ಟರ್ಮ್ ನೋಡ್ಕೊರಿ. ಇಲ್ಲಿ 2ರ ಘಾತ 3 ಮತ್ತು 2ರ ಘಾತ 2 ಅಂತೈತಿ. ಸೊ 2ರ ಘಾತ 3 ಪ್ಲಸ್ 2, 3 ಪ್ಲಸ್ 2 ಇಂಟು 3ರ ಘಾತ 4. ಸೊ 2ರ ಘಾತ 5 ಇಂಟು 3 ಅಂತ ಮಾಡ್ಕೊರಿ. ಈಗ ಭಾಗಾಕಾರ ಇರೋದ್ರಿಂದ ಏನಾಗುತ್ತೆ, 2ರ ಘಾತ 5 2ರ ಘಾತ 5 ಅಂತಂದ್ರೆ 2ರ ಘಾತ 0 ಅಂತಾಗುತ್ತೆ. 2ರ ಘಾತ 0. ನೆಕ್ಸ್ಟ್ 3ರ ಘಾತ ಇದ್ರ ಮೇಲೆ ಏನೂ ಇಲ್ಲ ಅಂತಂದ್ರೆ 3ರ ಘಾತ 1 ಅಂತ ಇರುತ್ತೆ. ಸೊ ಇದನ್ನ ಏನು ಮಾಡ್ರಿ ಅಂತಂದ್ರೆ ಇಂಟು 3ರ ಘಾತ 4 ಮೈನಸ್ 1 ಮಾಡ್ಕೊಂಡಾಗ ಇದನ್ನೆಲ್ಲ ಇನ್ನೊಂದು ಸ್ಟೆಪ್ ಬರ್ಕೋರಿ. ಇಲ್ಲಿ 2ರ ಘಾತ 5 ಮೈನಸ್ 5 ಇಂಟು 3ರ ಘಾತ 4 ಮೈನಸ್ 1 ಅಂದಾಗ ಇದು 0 ಆಯಿತು. 3ರ ಘಾತ 4 ಮೈನಸ್ 1 ಅಂತಂದಾಗ 3ರ ಘಾತ 3 ಆಯಿತು. 2ರ ಘಾತ 0 ಅಂತಂದ್ರೆ 1 ಇರುತ್ತೆ. 1 ಇಂಟು 3ರ ಘಾತ 3 ಅಂತಂದ್ರೆ 3ರ ಘಾತ 3 ಆನ್ಸರ್ ಬರುತ್ತೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಬ್ರಕೆಟ್ 2 5ರ ಘಾತ 2 ಹೋಲ್ ಬ್ರಕೆಟ್ ಹೋಲ್ ಘಾತ 3 ಇಂಟು 5ರ ಘಾತ 4 ಬ್ರಕೆಟ್ ಕಂಪ್ಲೀಟ್ ಡಿವೈಡೆಡ್ ಬೈ 5ರ ಘಾತ 7 ಅಂತ ಇದೆ. ಇಲ್ಲಿ ಏನು ಮಾಡ್ಕೋಬೇಕು, ಒಂದೊಂದು ಸ್ಟೆಪ್ಗಳನ್ನು ಕಂಪ್ಲೀಟ್ ಮಾಡ್ತಾ ಹೋಗ್ಬೇಕು. ಫಸ್ಟ್ಗೆ ಇದು ಕಂಪ್ಲೀಟ್ ಮಾಡಿರಿ. 5ರ ಘಾತ 2 ಹೋಲ್ ಘಾತ 3 ಐತಂದ್ರೆ ಇದಕ್ಕೆ ಇದಕ್ಕೆ ಇಂಟು ಇರುತ್ತೆ. ಸೊ 5ರ ಘಾತ 2 3 6 ಇಂಟು 5ರ ಘಾತ 4 ಬ್ರಿಕೆಟ್ ಕಂಪ್ಲೀಟ್ ಡಿವೈಡ್ ಬೈ 5ರ ಘಾತ 7. ಈಗ ಈ ಬ್ರಿಕೆಟನ್ನು ಕಂಪ್ಲೀಟ್ ಮಾಡ್ಕೊರಿ. 5ರ ಘಾತ 6 ಪ್ಲಸ್ 4 ಅಂತಂದರೆ ಎಷ್ಟಾಯಿತು? 5ರ ಘಾತ 10 ಡಿವೈಡೆಡ್ ಬೈ 5ರ ಘಾತ 7. ಈಗೇನು ಮಾಡ್ಕೋತೀವಿ ಅಂತಂದ್ರೆ 5ರ ಘಾತ 10 ಮೈನಸ್ 7 ಈಕ್ವಲ್ ಟು 5ರ ಘಾತ 3 ಅಂತ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ 3 ನೋಡ್ರಿ. 25ರ ಘಾತ 4 ಡಿವೈಡೆಡ್ ಬೈ 5ರ ಘಾತ 3 ಅಂತೈತಿ. ಸೊ ನಾವೀಗೇನು ಮಾಡಬೇಕು, 25ನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂದ್ರೆ 5ರ ಘಾತ 2 ಹೋಲ್ ಘಾತ 4 ಡಿವೈಡೆಡ್ ಬೈ 5ರ ಘಾತ 3 ಅಂತ ಬರ್ಕೋತೀವಿ. ಇದಕ್ಕೆ ಇದಕ್ಕೆ ಏನೂ ಇಲ್ಲ ಅಂದ್ರೆ ಗುಣಾಕಾರ ಇರುತ್ತೆ. ಸೊ 5ರ ಘಾತ 8 ಡಿವೈಡೆಡ್ ಬೈ 5ರ ಘಾತ 3. ಸೊ 5ರ ಘಾತ 8 ಮೈನಸ್ 3 ಅಂತಂದಾಗ 5ರ ಘಾತ 5 ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡ್ರಿ ಇಲ್ಲಿ 3 ಇಂಟು 7ರ ಘಾತ 2 ಇಂಟು 11ರ ಘಾತ 8 ಡಿವೈಡೆಡ್ ಬೈ 21 ಇಂಟು 11ರ ಘಾತ 3 ಅಂತ ಐತಿ. ನೆಕ್ಸ್ಟ್ ನಾವೀಗ ಏನು ಮಾಡ್ಕೋತೀವಿ ಅಂತಂದ್ರೆ ಮ್ಯಾಗಿಂದ 3 ಇಂಟು 7ರ ಘಾತ 2 11ರ ಘಾತ 8 ಈ ಅಂಶವನ್ನು ಹಂಗೆ ಇಡ್ರಿ. ಈಗ 21ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬಿಡಿಸಿದಾಗ ಏನಾಗುತ್ತೆ? 7 ಮೂರಲೆ 21 ಅಂತಾಗತ್ತೆ. ಸೊ 3 ಇಂಟು 7 ಇಂಟು 11ರ ಘಾತ 3 ಅಂತ ಆಗುತ್ತೆ. ಸೊ ಇದು 3ರ ಘಾತ ಇಲ್ಲೂ ಒಂದೈತಿ, ಇಲ್ಲೂ ಒಂದೈತಿ. ಸೊ ಆನ್ಸರ್ ಎಷ್ಟು ಬರ್ತಾ? ಇದು ಇದು ಹೋಯಿತು. ಸೊ ಇಲ್ಲಿ 7ರ ಘಾತ 2 ಮೈನಸ್ 1 ಇಂಟು 11ರ ಘಾತ 8 ಮೈನಸ್ 3. ಇದು ಏನಾಗುತ್ತೆ? 7 ಇಂಟು 11ರ ಘಾತ 5 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. 3ರ ಘಾತ 7 ಡಿವೈಡೆಡ್ ಬೈ 3ರ ಘಾತ 4 ಇಂಟು 3ರ ಘಾತ 3 ಅಂತೈತಿ. 3ರ ಘಾತ 7 ಹಾಗೆ ಇಟ್ರಿ. ಇದು 3ರ ಘಾತ 4 ಪ್ಲಸ್ 3 ಅಂತ ಆಗುತ್ತೆ. ಸೊ 3ರ ಘಾತ 7 ಬೈ 3ರ ಘಾತ 7 ಅಂತಾಯಿತು. 3ರ ಘಾತ 7 ಮೈನಸ್ 7 ಅಂತಂದ್ರೆ 3ರ ಘಾತ 0 ಅಂತಾಯಿತು. 3ರ ಘಾತ 0ರ ವ್ಯಾಲ್ಯೂ ಎಷ್ಟಾಗಿರುತ್ತೆ? ಬೆಲೆ 1 ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಆರನೇ ಪ್ರಶ್ನೆ. 2ರ ಘಾತ 0 ಪ್ಲಸ್ 3ರ ಘಾತ 0 ಪ್ಲಸ್ 4ರ ಘಾತ 0 ಅಂತೈತಿ. ಈಗ ಏನು ಮಾಡ್ತೀವಿ ಅಂತಂದ್ರೆ ಯಾವುದೇ ಸಂಖ್ಯೆಯ ಘಾತ 0 ಇದ್ದಾಗ ಅದ್ರ ಬೆಲೆ ಎಷ್ಟಾಗಿರುತ್ತೆ? 1 ಆಗಿರುತ್ತೆ. ಸೊ 1 ಪ್ಲಸ್ 1 ಪ್ಲಸ್ 1 ಅಂದ್ರೆ ಎಷ್ಟಾಯಿತು? ಆನ್ಸರ 3 ಆಯಿತು. ನೆಕ್ಸ್ಟ್ ನೋಡ್ರಿ, 2ರ ಘಾತ 0 ಇಂಟು 3ರ ಘಾತ 0 ಇಂಟು 4ರ ಘಾತ 0 ಐತಿ. ಸೊ 1 ಇಂಟು 1 ಇಂಟು 1 ಮಾಡಿದಾಗ ಅದರ ಬೆಲೆ ಎಷ್ಟಾಗುತ್ತೆ? 1 ಅಂತ ಆಗುತ್ತೆ. ನೆಕ್ಸ್ಟ್ ಎಂಟನೇದು ನೋಡ್ರಿ, 3ರ ಘಾತ 0 ಪ್ಲಸ್ 2ರ ಘಾತ 0 ಇಂಟು 5ರ ಘಾತ 0 ಅಂತೈತಿ. ಸೊ 1 ಪ್ಲಸ್ 1 ಇಂಟು 1 ಅಂತಂದ್ರೆ 2 ಇಂಟು 1 ಈಕ್ವಲ್ ಟು 2 ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, 2ರ ಘಾತ 8 ಇಂಟು 5ರ ಘಾತ 5 ಡಿವೈಡೆಡ್ ಬೈ 4ರ ಘಾತ 3 ಇಂಟು ಎ ಘಾತ 3 ಅಂತೈತಿ. 2ರ ಘಾತ 8 ಇಂಟು ಎ ಘಾತ 5 ಹಾಗೆ ಇಡ್ರಿ. ಈ 4ರ ಘಾತ 3ನ್ನು ನಾವು 2ರ ಘಾತ 2 ಹೋಲ್ ಘಾತ 3 ಅಂತ ಬರಿತೀವಿ. ಸೊ ಎ ಘಾತ 3 ಹಾಗೆ ಇಡ್ರಿ. 2ರ ಘಾತ 8 ಇಂಟು ಎ ಘಾತ 5, ಇದು 2 ಮೂರಲೆ 6 ಅಂದ್ರೆ 2ರ ಘಾತ 6 ಇಂಟು ಎ ಘಾತ 3 ಅಂತಾಯಿತು. ಇದನ್ನು 2ರ ಘಾತ 8 ಎರಡರ ಘಾತ 8 ಮೈನಸ್ 6 ಇಂಟು ಎ ಘಾತ 5 ಮೈನಸ್ 3 ಅಂತಾಗುತ್ತೆ. 8 ಮೈನಸ್ 6 ಅಂತಂದ್ರೆ ಎರಡರ ಘಾತ 2 ಇಂಟು ಎ ಘಾತ 2 ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇದೇ ರೀತಿಯಾಗಿ 10ನೇ ಲೆಕ್ಕವನ್ನು ನೋಡಿದಾಗ ಎ ಘಾತ 5 ಡಿವೈಡೆಡ್ ಬೈ ಎ ಘಾತ 3 ಇಂಟು ಎ ಘಾತ 8 ಅಂತಾಗುತ್ತೆ. ಫಸ್ಟು ಬ್ರೆಕೆಟಲ್ಲಿರೋದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಎ ಘಾತ 5 ಮೈನಸ್ 3 ಇಂಟು ಎ ಘಾತ 8, ಎ ಘಾತ 3 5 ಮೈನಸ್ 3 ಅಂತಂದ್ರೆ ಎ ಘಾತ 2 ಇಂಟು ಎ ಘಾತ 8 ಅಂತಾಗುತ್ತೆ. ಇದು ಕಾಣಿಸಿಲ್ಲ ಅನ್ಸುತ್ತೆ ನೋಡ್ರಿ ಇನ್ನೊಮ್ಮೆ. 10ನೇದು ಎ ಘಾತ 5 ಡಿವೈಡೆಡ್ ಬೈ ಎ ಘಾತ 3 ಐತಿ ಇಂಟು ಎ ಘಾತ 8. ಈಗ ಎ ಘಾತ 5 ಮೈನಸ್ 3 ಇಂಟು ಎ ಘಾತ 8. ಈಗ 5 ಮೈನಸ್ 3 ಅಂತಂದರೆ ಎ ಘಾತ 2 ಇಂಟು ಎ ಘಾತ 8. ಇದೇನು ಆನ್ಸರ್ ಆಗುತ್ತೆ? ಎ ಘಾತ 2 ಪ್ಲಸ್ 8 ಅಂತಂದ್ರೆ ಎ ಘಾತ 10 ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ. ನೆಕ್ಸ್ಟ್ 11ನೇ ಪ್ರಶ್ನೆ ನೋಡ್ರಿ ಇಲ್ಲಿ. 11ನೇ ಪ್ರಶ್ನೆ 4ರ ಘಾತ 5 ಇಂಟು ಎ ಘಾತ 8 ಬಿ ಘಾತ 3 ಡಿವೈಡೆಡ್ ಬೈ 4ರ ಘಾತ 5 ಇಂಟು ಎ ಘಾತ 5 ಬಿ ಘಾತ 2 ಅಂತೈತಿ. ಸೊ ಇದನ್ನು ನೀವೇನು ಮಾಡ್ಬೋದು, ಡೈರೆಕ್ಟಾಗಿ ಇದನ್ನು ಕ್ಯಾನ್ಸಲ್ ಮಾಡ್ಬೋದು. ಮಾಡ್ಕೊಂಡ್ರಿ ಅಂತಂದರೆ ಇದು ಕ್ಯಾನ್ಸಲ್ ಮಾಡ್ಕೊಂಡ್ರಿ ಅಂತಂದರೆ ಏನು ಉಳಿತ? ಎ ಘಾತ 8 ಬಿ ಘಾತ 3 ಡಿವೈಡೆಡ್ ಬೈ ಎ ಘಾತ 5 ಬಿ ಘಾತ 2 ಅಂತ ಉಳಿತ. ಸೊ ಇದನ್ನು ಎ ಘಾತ 8 ಮೈನಸ್ 5 ಇಂಟು ಬಿ ಘಾತ 3 ಮೈನಸ್ 2 ಅಂದಾಗ ಎ ಘಾತ 3 ಬಿ ಉಳಿತ, ಎ ಘಾತ 3 ಇಂಟು ಬಿ ಅಂತ ಆನ್ಸರ್ ಉಳಿತೈತಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ 12, ಪ್ರಶ್ನೆ ಸಂಖ್ಯೆ 12, 2ರ ಘಾತ 3 ಇಂಟು 2 ಹೋಲ್ ಘಾತ 2 ಅಂತೈತಿ. ಈ ಎರಡು ಇದಕ್ಕೂ ಸಂಬಂಧ ಇದಕ್ಕೂ ಸಂಬಂಧ ಇರುತ್ತೆ. ಸೊ 2ರ ಘಾತ 3 ಇಂಟು 2 ಇಂಟು 2ರ ಘಾತ 2, 2ರ ಘಾತ 3 ಇಂಟು 2 ಅಂದ್ರೆ 6 ಇಂಟು 2ರ ಘಾತ 2, 2ರ ಘಾತ 6 ಪ್ಲಸ್ 2 ಅಂದಾಗ 2ರ ಘಾತ 8 ಅಂತ ಆನ್ಸರ್ ಸಿಗುತ್ತೆ. ಮುಂದಿನ ಪ್ರಶ್ನೆ ಸಂಖ್ಯೆ 3, 4, 5 ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಕ್ಲಾಸ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅವರ ಸಬ್ಸ್ಕ್ರೈಬರ್ ಆಗಿರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.